ಜೈಲಿನಲ್ಲಿರುವ ದರ್ಶನ್ ಅಂಡ್ ಗ್ಯಾಂಗ್ಗೆ ಈಗ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಆ ಸಂಕಷ್ಟ ಏನು ಅಂತ ನೋಡ್ತಾ ಹೋಗೋದಾದ್ರೆ, ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ ಮೂವರಿಗೆ ನೋಟಿಸ್ ಕೊಡಲಾಗಿದೆ. ಅದರಲ್ಲಿ ಮಾಜಿ ಉಪ ಮೇಯರ್ ಮೋಹನ್ ರಾಜ್ಗೆ ಎರಡನೆಯ ನೋಟಿಸ್. ಬಸವೇಶ್ವರ ನಗರ ಠಾಣೆಗೆ ಹಾಜರಾಗಬೇಕು ಅಂತ ಆ ನೋಟಿಸ್ನಲ್ಲಿ ಹೇಳಲಾಗಿದೆ. ನಟ ದರ್ಶನ್ಗೆ 40 ಲಕ್ಷ ಹಣ ನೀಡಿದ್ದ ಮೋಹನ್ ರಾಜ್, ಮಾಜಿ ಉಪಮೇಯರ್ ಮೋಹನ್ ರಾಜರಿಂದ ದರ್ಶನ್ 40 ಲಕ್ಷ ಹಣವನ್ನ ಪಡೆದಿದ್ದು ಯಾವ ಕಾರಣಕ್ಕೆ, ಯಾವ ಉದ್ದೇಶಕ್ಕೆ ದರ್ಶನ್ಗೆ ಹಣ ಮೋಹನ್ ರಾಜ್ ನೀಡಿದ್ದಾರೆ ಅನ್ನೋದು ಈಗ ಸದ್ಯದ ಪ್ರಶ್ನೆ. ಆ ಪ್ರಶ್ನೆಗೆ ಉತ್ತರ ಪಡೆಯೋದಕ್ಕೆ ನೋಟಿಸ್ ಕೊಡಲಾಗಿದೆ. ಹಣದ ಬಗ್ಗೆ ಮಾಹಿತಿ ನೀಡಲು ಮೋಹನ್ ರಾಜ್ಗೆ ನೋಟಿಸ್ನಲ್ಲಿ ಸೂಚನೆ ನೀಡಲಾಗಿದೆ. ಪ್ರಕರಣ ಸಂಬಂಧ ಪವಿತ್ರ ಸ್ನೇಹಿತೆ ಸಮತಾಗೂ ಕೂಡ ನೋಟಿಸ್. ಆರೋಪಿಗೆ ಹಣಕಾಸಿನ ಸಹಾಯ ಮಾಡಿದ್ದ ಆರೋಪ. ಬೆಂಗಳೂರಿನ ಪ್ರಭಾವಿ ಶಾಸಕನ ಕಾರು ಚಾಲಕನಿಗೂ ಕೂಡ ನೋಟಿಸ್ ಕೊಡಲಾಗಿದೆ. ಕಾರ್ತಿಕ್ ಪುರೋಹಿತ್ ಎಂಬ ಕಾರು ಚಾಲಕ, ಆತನಿಗೂ ನೋಟಿಸ್ ಹೋಗಿದೆ. ಒಟ್ಟು ಈ ಕೇಸ್ನಲ್ಲಿ ಮೂವರಿಗೆ ನೋಟಿಸ್ ಕೊಡಲಾಗಿದೆ. ನೋಟಿಸ್ ತಲುಪ್ತಾ ಇದ್ದಂತೆ ಕಾರ್ತಿಕ್ ಪುರೋಹಿತ್ ಅಲ್ಲಿಂದ ಎಸ್ಕೇಪ್. ಆರೋಪಿ ಪ್ರದೂಷ್ಗೆ ಆಪ್ತನಾಗಿರುವ ಕಾರ್ತಿಕ್ ಪುರೋಹಿತ್, ಯಾವಾಗ ಕಾರ್ತಿಕ್ ಪುರೋಹಿತ್ಗೆ ನೋಟಿಸ್ ಹೋಯ್ತೋ ಆ ಕ್ಷಣದಿಂದ ಆತ ಎಲ್ಲಿದ್ದಾನೆ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ, ಎಸ್ಕೇಪ್ ಆಗಿದ್ದಾನೆ. ರೇಣುಕಾಸ್ವಾಮಿ ಕೇಸ್ನಲ್ಲಿ ಈಗ ಮೂವರಿಗೆ ನಡುಕ ಶುರುವಾಗಿರೋದಂತೂ ನಿಜ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಚೇತನ್, ಒಂದ್ ಕಡೆ ದರ್ಶನ್ ಅಂಡ್ ಗ್ಯಾಂಗ್ ಈಗಾಗಲೇ ಪರಪ್ಪನ ಅಗ್ರಹಾರ ಜೈಲ್ನಲ್ಲಿದೆ, ಮತ್ತೆ 14 ದಿನಗಳ ಕಾಲ ನ್ಯಾಯಾಂಗ ಬಂಧನ ಅವಧಿ ವಿಸ್ತರಣೆಯಾಗಿದೆ. ಇನ್ನೊಂದ್ ಕಡೆ ಇದೇ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಮೂವರಿಗೆ ಈಗ ನೋಟಿಸ್ ಕೊಡಲಾಗಿರುವಂಥದ್ದು. ಆ ಮೂವರ ಪಾತ್ರ ಏನಾಗಿದೆ, ಏನ್ ಮಾಹಿತಿಗಳು ಸಿಗ್ತಾ ಇದೆ, ಜೊತೆಗೆ ನೋಟಿಸ್ನಲ್ಲಿ ಏನ್ ಹೇಳಲಾಗಿದೆ?
ವೀಣಾ, ಅಂತಂದ್ರೆ ಇದೀಗ ಮೋಹನ್ ರಾಜ್ ಮಾಜಿ ಉಪಮೇಯರ್, ಶಾಸಕರೊಬ್ಬರ ಆಪ್ತ ಆಗಿರುವಂತಹ ಮಾಜಿ ಉಪಮೇಯರ್ ಮೋಹನ್ ರಾಜ್ಗೆ ಒಂದು ನೋಟಿಸನ್ನು, ಎರಡನೇ ನೋಟಿಸನ್ನು ನೀಡಿರುವಂಥದ್ದು. ಅಂದರೆ ಇಲ್ಲಿ ಪ್ರಮುಖವಾಗಿ ಮೋಹನ್ ರಾಜಿಂದ ದರ್ಶನ್ 40 ಲಕ್ಷ ಹಣವನ್ನು ಪಡ್ಕೊಂಡಿದ್ರು. ಆ ಹಣ ಯಾಕಾಗಿ ಕೊಟ್ಟರು, ಯಾವ ಉದ್ದೇಶಕ್ಕೆ ಕೊಟ್ಟರು, ಏನಾದರೂ ಬಿಸ್ನೆಸ್ ಪರ್ಪಸ್ ಅಥವಾ ಸಿನಿಮಾ ಪರ್ಪಸ್ ಏನು, ಈ ಬಗ್ಗೆ ಒಂದು ಮಾಹಿತಿಯನ್ನು ಪಡೆಯೋದಕ್ಕೆ ಒಂದು ನೋಟಿಸನ್ನು ಇದೀಗ ಏನು ಪೊಲೀಸರು ಕೊಟ್ಟಿರುವಂಥದ್ದು. ಅಂದರೆ ಖುದ್ದು ACP ಕಚೇರಿಗೆ ಹಾಜರಾಗಬೇಕು ಅಂತ ಅಂದ್ಬಿಟ್ಟು, ಅಂದರೆ ಬಸವೇಶ್ವರ ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲೇ ಫಸ್ಟ್ ಫ್ಲೋರ್ನಲ್ಲಿ ACP ಕಚೇರಿ ಇದೆ, ವಿಜಯನಗರ ಸಬ್ ಡಿವಿಷನ್ ACP ಕಚೇರಿ. ಆ ಒಂದು ಕಚೇರಿಗೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಅಂದ್ಬಿಟ್ಟು ಇದೀಗ ಮೋಹನ್ ರಾಜ್ಗೆ ನೋಟಿಸನ್ನು ಕೊಟ್ಟಿರುವಂಥದ್ದು. ಈ ಹಿಂದೆ ಇನ್ನೂ ಕೂಡ ಒಂದು ನೋಟಿಸ್, ಈ ಹಣದ ಕುರಿತಂತೆ ಒಂದು ನೋಟಿಸನ್ನು ಮೋಹನ್ ರಾಜ್ಗೆ ಕೊಟ್ಟಲಾಗಿತ್ತು. ಆದರೆ ಅದಕ್ಕೆ ಯಾವುದೇ ರೀತಿಯಾದಂಥ ರೆಸ್ಪಾನ್ಸನ್ನು ಮಾಜಿ ಉಪಮೇಯರ್ ಮೋಹನ್ ರಾಜ್ ಮಾಡಿರಲಿಲ್ಲ. ಹೀಗಾಗಿ ಖುದ್ದು ಹಾಜರಾಗಿ ಒಂದು ವಿಚಾರಣೆಗೆ ಬನ್ನಿ, ಮತ್ತು ಆ ಹಣದ ಮೂಲದ ಬಗ್ಗೆ ಮಾಹಿತಿ ನಮಗೆ ಬೇಕು, ಒಂದು ವೇಳೆ ಏನಾದರೂ ನೀವು ಡಿಜಿಟಲ್ ಫಾರ್ಮೆಟಲ್ಲಿ ಏನಾದರೂ ಕಳಿಸಿದರೆ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ಮತ್ತು ಕ್ಯಾಶ್ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಏನು ಹೇಳಲಾಗ್ತಾ ಇದೆ. ಅದ್ರ ಬಗ್ಗೆನೂ ಕೂಡ ಒಂದಷ್ಟು ಮಾಹಿತಿಗಳನ್ನು ಕೇಳಿ ಇದೀಗ ನೋಟಿಸನ್ನು ಸರ್ವ್ ಮಾಡಿರುವಂಥದ್ದು. ಹೀಗಾಗಿ ಅವರು ಖುದ್ದು ವಿಚಾರಣೆಗೆ ಹಾಜರಾಗಲೇಬೇಕು. ಹಣ ಯಾಕೆ ಕೊಟ್ಟರು, ಯಾವ ಉದ್ದೇಶಕ್ಕೆ ಕೊಟ್ಟರು, ಏನು ಬಿಸ್ನೆಸ್ ಪರ್ಪಸ್ ಏನು, ಆ ಟೈಮಲ್ಲೇ ಕೊಡೋದಕ್ಕೆ ರೀಸನ್ ಏನು, ಹೀಗೆ ಹಲವು ಪ್ರಶ್ನೆಗಳನ್ನು ಇಟ್ಕೊಂಡು ಪೊಲೀಸರು ಎನ್ಕ್ವೈರಿಯನ್ನು ಮಾಡ್ತಾರೆ. ಮೋಹನ್ ರಾಜ್ ವಿಚಾರಣೆಗೆ ಹಾಜರಾಗಬೇಕು ಅಂತ ನೋಟಿಸ್, ಎರಡನೇ ನೋಟಿಸನ್ನು ಕೊಟ್ಟಿರುವಂಥದ್ದು. ಇದನ್ನು ಹೊರತುಪಡಿಸಿದ್ರೆ ಪವಿತ್ರ ಗೌಡ ಆಪ್ತ ಅಂದರೆ ಆಕೆಯ ಸ್ನೇಹಿತೆ ಸಮತಾಗೂ ಇದೀಗ ನೋಟಿಸನ್ನು ಕೊಟ್ಟಿರುವಂಥದ್ದು. ಅಂದರೆ ಆರೋಪಿಗಳಿಗೆ ಹಣ ಸಹಾಯ ಮಾಡಿದಂತಹ ಆರೋಪ ಇದೀಗ ಸಮತಾ ಮೇಲೆ ಕೇಳಿ ಬರ್ತಾ ಇದೆ. ಏನು ನಿನ್ನೆ ಕೋರ್ಟ್ನಲ್ಲಿ ನ್ಯಾಯಾಂಗ ಬಂಧನದ ಅವಧಿ ವಿಸ್ತರಣೆ ವೇಳೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ದರ್ಶನ್ ಸೇರಿದಂತೆ 17 ಆರೋಪಿಗಳನ್ನು ಕೋರ್ಟ್ಗೆ ಹಾಜರುಪಡಿಸಲಾಗಿತ್ತು. ಈ ವೇಳೆ ರಿಮ್ಯಾಂಡ್ ಅರ್ಜಿಯನ್ನು ಪೊಲೀಸರು ಸಲ್ಲಿಕೆಯನ್ನು ಮಾಡಿದರು. ಇದರಲ್ಲಿ ಮೆನ್ಷನ್ ಮಾಡಿರೋದು ಸಮತ ಆರೋಪಿಗಳ ಪೈಕಿ ಕೆಲವೊಬ್ಬರಿಗೆ ಹಣದ ಸಹಾಯ ಮಾಡಿದ್ದಾಳೆ, ಹೀಗಾಗಿ ಆಕೆಗೂ ಒಂದು ನೋಟಿಸನ್ನು ಕೊಟ್ಟು ವಿಚಾರಣೆಯನ್ನ ಪೊಲೀಸರು ಮಾಡ್ತಾರೆ. ಅದಲ್ದಿರ ಇನ್ನೊಬ್ಬನಿಗೂ ಕೂಡ ಅಂದರೆ ಕಾರ್ತಿಕ್ ಪುರೋಹಿತ್ ಅಂತ ನಗರದ ಪ್ರಮುಖ ಶಾಸಕರೊಬ್ಬರ ಕಾರು ಚಾಲಕ ಆಗಿರ್ತಾನೆ ಈ ಕಾರ್ತಿಕ್ ಪುರೋಹಿತ್. ಈತ ಆರೋಪಿಗಳ ಪೈಕಿ ಪ್ರದೋಷ್ ಏನಿದ್ದಾನೆ ಅಂದರೆ ಬಾಡಿಯನ್ನು ಡಿಸ್ಪೋಸಲ್ ಮಾಡಿದಂತಹ ಪ್ರದೋಷ್ಗೂ ಈತ ಸ್ನೇಹಿತ. ಹೀಗಾಗಿ ಆತನಿಗೂ ಕೂಡ ಒಂದು ಆತನ ಪಾತ್ರದ ಕುರಿತು ಕೂಡ ಒಂದಷ್ಟು ವಿಚಾರಣೆ ಬ್ಯಾಲೆನ್ಸ್ ಇದೆ. ಅಂದರೆ ಪ್ರದೋಷ್ಗೂ ಕೂಡ ಒಂದಷ್ಟು ಸಹಾಯವನ್ನ ಈ ಕಾರ್ತಿಕ್ ಪುರೋಹಿತ್ ಮಾಡಿದ್ದ. ಹೀಗಾಗಿ ಆತನನ್ನು ಕೂಡ ವಿಚಾರಣೆ ಮಾಡೋದು ಅಗತ್ಯ ಇದೆ. ಆತನಿಗೂ ಕೂಡ ನೋಟಿಸನ್ನು ಕೊಟ್ಟಿರುವಂಥದ್ದು. ನೋಟಿಸ್ ಕೊಡ್ತಾ ಇದ್ದಂತೆ ಕಾರ್ತಿಕ್ ಪುರೋಹಿತ್ ಪರಾರಿಯಾಗಿರುವಂಥದ್ದು. ಆತ ಎಲ್ಲಿದ್ದಾನೆ, ಏನು, ಎಲ್ಲೋಗಿದ್ದಾನೆ ಏನು ಅನ್ನೋದ್ರ ಬಗ್ಗೆ ಪೊಲೀಸರಿಗೆ ಮಾಹಿತಿ ಇಲ್ಲ. ವಿಚಾರಣೆಗೆ ಬನ್ನಿ, ವಿಚಾರಣೆಗೆ ಹಾಜರಾಗಿ ಒಂದಷ್ಟು ಮಾಹಿತಿ ನಿಮ್ಮಿಂದ ಪಡಿಬೇಕು ಅಂತ ನೋಟಿಸನ್ನು ಕೊಟ್ಟಿದ್ದಾರೆ. ಆ ನೋಟಿಸ್ ಸರ್ವ್ ಆದಾಗಿಂದನೂ ಕೂಡ ಕಾರ್ತಿಕ್ ಪುರೋಹಿತ್ ಎಸ್ಕೇಪ್ ಆಗಿರುವಂಥದ್ದು. ಒಟ್ಟು ಮೂವರಿಗೆ ಇದೀಗ ನೋಟಿಸನ್ನು ಕೊಟ್ಟಿರುವಂಥದ್ದು. ಖುದ್ದು ACP ಕಚೇರಿಗೆ ಹಾಜರಾಗಬೇಕು ಅಂತ ನೋಟಿಸ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಉಲ್ಲೇಖ ಮಾಡಿ ಒಂದು ವಿಚಾರಣೆಗೆ ಹಾಜರಾಗ್ತಾರಾ ಇಲ್ವಾ ಅನ್ನೋದು ಸದ್ಯದ ಪ್ರಶ್ನೆ ಆಗಿರುವಂಥದ್ದು. Veena.
Yes, thank you Chetan ತಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.